ಹೋಗಿ ಉಣ್ಣೋಗು, ಸಾರು ಮಾತ್ರ ಭಾಳ ಚೆನ್ನಾಗೈತೆ. ಹ್ಞೂ, ಹೋಗಿ ಉಣ್ಣೋಗು. ನಾನು ಮಾಡಿರೋ ಸಾರು ಹಂಗೆ ಹೆಂಗೈತೆ. ಹೋಗಿ ಉಣ್ಣೋಗು, ಬಿಸಿ ಬಿಸಿದು ಉಣ್ಕೊಂಡು ಚೆನ್ನಾಗಿರ್ಬೇಕು. ಹ್ಞೂ, ನಾನು ನಿನ್ನ ಚೆನ್ನಾಗಿ ನೋಡ್ಕೊಂತೀನಿ, ಹೋಗು. ಹ್ಞೂ, ಹೋಗು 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 ಹೋಗು. ಏನು ಸಾರು ಮಾಡಿದ್ಯಾ ಯಾಕ ಜಯಕಯ್ಯ? ಬಸ್ಸಾರು ಮಾಡಿದ್ದೀನಿ ಕಣೆ ಲಸ್ಮಕ್ಕ, ಬಸ್ಸಾರು ಮಾಡಿದ್ದೀನಿ. ಕೋಸು, ಎಲೆಕೋಸು ತಗೋಬಿಟ್ಟು ಎಲೆಕೋಸು ಬಸ್ಸಾರು ಮಾಡಿದ್ದೀನಿ. ನಾನು ನಮ್ಮ ಅತ್ತೆ ಇಬ್ಬರಾಳೆ ಅಲ್ಲ, ಅದಕ್ಕೆ ನೀನು ಇಬ್ಬರಾಳುನು ಒಂದೊಂದು ಮುದ್ದೆ ಉಂಬನ ಅಂತೇಳಿ ಒಂದೊಂದು ಮುದ್ದೆ ಮಾಡಿದ್ದೆ. ನಾನೇನು ಬಿಸಿ ಬಿಸಿ ಗೋಲ್ ತಗೋಬಿಟ್ಟೆ ಒಂದ. ಬಿಸಿ ಬಿಸಿ ಮುದ್ದೆ ತಿಂದುಬಿಟ್ಟೆ. ಅದಕ್ಕೆ ಹೊಟ್ಟೆ ತುಂಬಿಟ್ಟು ಹಿಂಗೆ ಓಡಾಡ್ಕೊಂಬರೋಣ ಅಂತ ಹೊರಟಿದ್ದೆ. ಬಸ್ಸಾರು ಭಾಳ ಚೆನ್ನಾಗೈತೆ, ಎಷ್ಟು ಚೆನ್ನಾಗೈತೆ ಹಂಗೆ ನಾನು ಬಿಸಿ ಬಿಸಿದು ಊಟ ಮಾಡಿಬಿಟ್ಟೆ. ನೋಡಮ್ಮ, ಹೆಂಗನ ಮನೆಯಕ್ಕೆ ಹೋಗ್ಬಿಟ್ಟು. ಹೆಂಗನ ಅಜ್ಜಿ ನಿನ್ನ ಕಡೆಗೆ ಇರಕ್ಕೆ ಹೆಂಗ ಮನೆಯಕ್ಕೆ ಹೋಗ್ಬಿಟ್ಟತ್ತ. ಏನು ಅನ್ಕೊಂಡಿದೀಯ? ನನಗೆ ಹೇಳಲಿಲ್ವೇ ನನಗೆ ದೇವ್ರು ಕಾಪಾಡ್ತಾನೆ, ನಾನು ಯಾವತ್ತೂ ಬಿಡಲ್ಲ, ನನಗೆ ದೇವ್ರ ಇದ್ದಾನೆ ಅಂತ ನಾನು ಹೇಳಲಿಲ್ಲ? ಮಾನ್ ಭಾವ ಅವಂದು, ನಂದೇನಿಲ್ಲ, ಎಲ್ಲ ದೇವ್ರದು. ಹೆಂಗ ಅಂತ ಇಂತ ಮನೆಯಕ್ಕೆ ಹೋಗ್ಬಿಟ್ಟು ಹೇಳಮ್ಮ. ಹ್ಞೂ, ಸಾಧಿಸ್ಬಿಟ್ಟೆ ಕಣೆ. ಹ್ಞೂ, ನೀನು ಸಾಧಿಸ್ಬಿಟ್ಟೆ, ನೀನು ಗ್ರೇಟ್ ಬಿಡು. ಹ್ಞೂ, ಭಾಳ ಗ್ರೇಟು. ಇವತ್ತು ಗಿಣಿರಾಜ ಚಿನ್ನಮ್ಮ ಇಬ್ಬರಳ ಸೇರ್ಕೊಂಡು ನೀನು ಹೊರಕ್ಕೆ ಹಾಕಿದ್ರು. ಇವತ್ತು ಅದೇ ಮನೆಯಕ್ಕೆ ನೀನು ಹೋಗಿದ್ಯಾ ಅಂತಂದರೆ ನಿಜವಾಗ್ಲೂ ನೀನು ಗ್ರೇಟ್ ಕಣ್ಯಮ್ಮ, ನೀನು ತುಂಬ ಗ್ರೇಟ್ ಬಿಡು. ಹ್ಞೂ, ಎಲ್ಲ ಊರಾಗೆಲ್ಲ ಹಂಗೆ ಅಂಬದೇ ಬಿಡು, ನೀನು ಗ್ರೇಟ್ ಅಂತಾರೆ ಎಲ್ಲರೂ ಹಂಗೆ ಅಂಬೋದು. ಮತ್ತು ನಾನೇನು ಅನ್ಕೊಂಡವ್ರೆ? ನಾನು ಹೇಳಲಿಲ್ವೇ ನನಗೆ ದೇವ್ರ ಇದೆ, ನನ್ನ ದೇವ್ರು ಕಾಪಾಡ್ತಾನೆ ಅಂತೇಳಿ ನಾನು ಹೇಳಲಿಲ್ವೇ? ಮತ್ತು ಆ ಅಜ್ಜಿ ಇವತ್ತು ಕ್ರೀ ಹಿಡ್ದವಳೆ. ಹ್ಞೂ, ನಾನು ಮಾಡಿಕ್ಕಿದ್ದೀನಿ. ನಾನು ಈ ವರ್ಷ ನೋಡ್ಕೊಂಡಿದ್ದೀನಿ ಆ ಅಜ್ಜಿನ. ಆ ಅಜ್ಜಿನ ನೋಡ್ಕೊಂಡಿರೋದಕ್ಕೇನೆ ಆ ಅಜ್ಜಿ ಇವತ್ತು ಕ್ರಿಯೆ ಹಿಡ್ದವಳೆ. ಅವನಿಗಾದಿಲ್ಲ. ಹ್ಞೂ, ಅವನಿಗಾದಿಲ್ಲ. ನಾನು ತಲೆ ಕೆಡಿಸ್ಕೊಂಬಲ್ಲ ಸ್ಮಕ್ಕ, ನಾನು ಯಾರ ಬಗ್ಗೆನೂ ತಲೆ ಕೆಡಿಸ್ಕೊಂಬಲ್ಲ. ಹ್ಞೂ, ಅವ್ನು ನನ್ನ ತಕ್ಕ ಬರಲಿ ಬರದೇ ಇರಲಿ, ನಾನೀಗ ಏನೋ ಈಗ ಎಲ್ಲರೂ ಊರೆಲ್ಲ ಹಂಗೆ ಅಂತಾರೆ, ಗಿಣಿರಾಜ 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 ಅಂತ ಅಂತಾರೆ. ಅಂದ್ರು ಅಂಬ್ಲೇಳು, ನಾನೇನು ತಲೆ ಕೆಡಿಸ್ಕೊಂಬಲ್ಲ. ಹ್ಞೂ, ಅಷ್ಟೇ. ಏನೋ ಒಂದು ವಿಶ್ವಾಸ, ಚೆನ್ನಾಗಿದ್ವಿ ಎಂಬುದೊಂದು ಇದು ಅಷ್ಟು ಬಿಟ್ಟರೆ ನಾನು ಇನ್ನೇನು ತಲೆನೇ ಕೆಡಿಸ್ಕೊಂಬಕ್ಕೋಗಲ್ಲ ಅಷ್ಟೇ. ಏನೋ ಚೆನ್ನಾಗಿದ್ರೆ ಒಂದು ಹೊತ್ತು ನಂತಾಗೆ. ಈಗ ನಿನ್ನಂತಾಳೋ ನಿಂಗಜ್ಜಿ ಅಂತಾಳೋ ಎಲ್ಲರೂ ಚೆನ್ನಾಗಿರ್ತೀರಾ, ಚೆನ್ನಾಗಿರ್ರಿ ಅಷ್ಟೇನೆ. ಇಲ್ಲೋಡು, ಅವು ಬರೀ ಹಂಗೆ ಹೋಗೋದೇನಿ. ನಾನೇನು ತಲೆ ಕೆಡಿಸ್ಕೊಂಬಲ್ಲ, ಯಾವತ್ತೂ ತಲೆ ಕೆಡಿಸ್ಕೊಂಬಲ್ಲ. ಈಗ ಬಿಸಿ ಬಿಸಿ ಇದೊಂದು ಮುದ್ದೆ ಮಾಡಿಬಿಟ್ಟೆ, ಬಸ್ಸಾರು ಮಾಡಿದೆ, ಉಂಡೆ. ಬಸ್ಸಾರು ಅಂದರೆ ಭಾಳ ಇಷ್ಟ, ಉಂಡ್ಬಿಟ್ಟಿದ್ದೀನಿ. ತಲೆ ಕೆಡಿಸ್ಕೊಂಬಲ್ಲ. ಹಿಂಗೆ ಓಡಾಡ್ಕೊಂಡ್ ಬರ್ತೀನಿ, ವಾಕ್ ಮಾಡ್ತೀನಿ ಅಲ್ಲೂ ಇಲ್ಲೂ ಸಲ ಹಿಂಗೆ ಓಡಾಡ್ಕೊಂಡು ಬರ್ತೀನಿ ತಡಿ. ತಾ ನಿಂತ್ಕ, ನಾವು ಚೆನ್ನಾಗಿ ಮಾತಾಡೋಣ ಅಂತ ಬಂದ್ವಿ, ಅದೇ ಹೋಗ್ತೀಯ. ತಡಿ ಲಸ್ಮಕ್ಕ, ಬರ್ತೀನಿ, ಮಾತಾಡೋಣ. ಒಂದು 5 ನಿಮಿಷ ಹಿಂಗೆ ಓಡಾಡ್ಕೊಂಡು ಬರ್ತೀನಿ, ಅಲ್ಲೇ ಇಲ್ಲೂ ಚೆನ್ನಾಗಿ ಹಿಂಗೆ ಹೋಗಿ ಬರ್ತೀನಿ ತಡಿ.
ಯಾಕ ಇನ್ನೂ ಎಷ್ಟು ದಿವಸ ಆಗುತ್ತೆ? ನನಗಂತ ತಲೆ ಕೆಟ್ಟೋಗೈತೆ ಹೋಗೆ ಯಾಕ ಅತ್ಲಾಗೆ.
ನೋಡಿ ಚಂದ್ರು, ನಾನು ತುಂಬಾ ಪ್ರಯತ್ನ ಪಡ್ತಾ ಇದ್ದೀನಿ ಹೆಸ್ರಿಗೆ ಮಾಡಿಸ್ಕೊಂಬಕ್ಕೆ. ನಾನು ಸ್ವಲ್ಪ ದಿನ ಆಗುತ್ತೆ, ಎಲ್ಲ ನನ್ನ ಹೆಸ್ರಿಗೆ ಮಾಡಿಸ್ಕೊಬಿಡ್ತೀನಿ. ಎಲ್ಲ ಮಾಡಿಸ್ಕೊಂತೀನಿ, ನೀನೇನು ಹೆದ್ರುಕೋಬೇಡ, ನಾನಿದ್ದೀನಿ ಸರಿನಾ? ನೀನು ಇಲ್ಲೋಳು ಧೈರ್ಯವಾಗಿರು, ನೀನು ಹೆದ್ರಲ್ಲೇ ಬೇಡ. ನೀನು ಹೆದ್ರಿಕೊಂಡು ಅಂಥದ್ದು ಇಂಥದ್ದು ಮಾಡ್ಕೊಂಬೋದಾಗಲಿ ಅದನ್ನೆಲ್ಲ ಯೋಚನೆ ಮಾಡೋಕೆ ಹೋಗ್ಬೇಡ. ಹ್ಞೂ, ನಾನಿದ್ದೀನಿ, ನಾನು ನಿನ್ನ ಉಳಿಸ್ಕೊಂಡು ಕೊಡ್ತೀನಿ ಸರಿನಾ? ನಿಮ್ಮ ಮುಂದೆ ಆಸ್ತಿ ಎಲ್ಲ ಐತೆ, ಎಷ್ಟೊಂದು ಆಸ್ತಿ ಐತೆ ಎಲ್ಲನೂ ಅದಾದರೂ ಮಾರಿ ನಾನು ನಿನ್ನ ಉಳಿಸ್ಕೊಡ್ತೀನಿ, ನೀನು ಧೈರ್ಯ ಕೆಡಿಸ್ಕೋಬೇಡ. ಓ, ಇವನು ಯಾರಪ್ಪ ಇವನು? ಇವನು ಯಾರ ಜೊತೆಗೆ ಮಾತಾಡ್ತಾ ಇದ್ದಾಳೆ? ಹೇಳಿಸ್ಕೊಂಬಂತಾಳಿ. ಹಾಂ, ಅದೇನು ಮಾತಾಡ್ತಾ ಇದ್ದಾಳೋ ಏನೋ. ಹ್ಞೂ ತಾಡಿ ಲೌಡಿ ಏನೋ ಮಾತಾಡ್ತಾ ಇದ್ದಾಳೆ. ಇವನು ತಮ್ಮ ಇವನು ಕಾಣೆ. ಹ್ಞೂ, ಇವನು ತಮ್ಮ ತಮ್ಮ. ಹಾಂ, ಅವಳ ತಮ್ಮ. ನೋಡಿದ್ದೆ ನೋಡಿದ್ದೆ, ಯಾವಾಗಲೂ ಅವನ ಪಟು ಬಂದು ಗಿಣಿರಾಜನ ಮೇಲೆ ಈ ಹಗ್ರ ಆಡ್ತಿದ್ದ. ಹ್ಞೂ ಹ್ಞೂ ನಮ್ಮ ಅಕ್ಕನ ಕರ್ಕಂಬ ಅಂತ ನೋಡೈದ್ ನೋಡೈದ್ನಿ. ಅವ್ರ ತಮ್ಮ ಇವನು.
ಏನು ಮಾಡೋಣ, ನನಗಂತೂ ಚಿಂತೆ ಆಗ್ಬಿಟ್ಟೈತೆ. ಎಷ್ಟೊತ್ತಿಗೆ ನಾನು ಸಾಲ ತೀರಿಸ್ಕೊಂತೀನೋ ಅನ್ನಿಸ್ಬಿಟ್ಟೈತೆ. ಯಪ್ಪ, ಯಾವ ಆನ್ಲೈನ್ ಗೇಮಿಗೂ ಹೋಗಲ್ಲಪ್ಪ ಇನ್ಮೇಲೆ, ಅಂಥ ಸವಾಸ ಅಲ್ಲ. ನನಗೆ ಹೆಂಗಾಯ್ತು ಅವಾಗ ಬಂತಲ್ಲ ಅಕ್ಕ, 1 ಲಕ್ಷಕ್ಕೆ 1 ಲಕ್ಷ ಬಂತಲ್ಲ, ಲಕ್ಷಕ್ಕೆ ಲಕ್ಷ ಬರುತ್ತೆ ಅಂದರೆ ಏನಾಯಿತು ಅಂತ ಬರೋದ್ರಂಗೆ ಬಂತಲ್ಲ, ಅದಕ್ಕೆ ಚೆನ್ನಾಗಿ ದುಡ್ದು ಹಾಕ್ಬಿಡೋಣ ಅಂತ ಮಾಡ್ಕೊಬಿಟ್ಟೆ. ಅದಕ್ಕೆ ಈ ಥರ ಸಾಲ ಮಾಡ್ಕೊಂಡಿದ್ದೀನಿ. ಪ್ಲೀಸ್ ನೀನು ಏನಾನ ಮಾಡಿ ಇವಾಗ ನೀನು ನನ್ನ ಉಳಿಸ್ಕೊಂಡು ಕೊಡು.
ಉಳಿಸ್ಕೊಡ್ತೀನಿ, ನೀನು ಯೋಚನೆ ಮಾಡಬೇಡ. ಅದಕ್ಕೆ ನಿಮ್ಮ ಮಾಮ ಇತ್ತಲ್ಲ ಅಲ್ಲಿ ಯಾತು ಮಾತಾಡೋಕೆ ಹೋಗ್ಲಿಲ್ಲ. ನಾನು ಎಲ್ಲಿ ನೀನು ಪುಸುಕೊಂಡು ಮಾತಾಡ್ಬಿಡ್ತೀಯೋ ಅಂತ ಅನ್ಕಂಡೆ. ಹಾಂ, ಇನ್ನೇನು ತಲೆ ಕೆಡಿಸ್ಕೊಬೇಡ. ನಾನು ನಾಳೆನೇ ನಿಮ್ಮ ಮಾಮ್ಗೆ ಹೇಳಿದ್ದೀನಿ, ಸುಮ್ಮನೆ ಆಸ್ತಿ ಎಲ್ಲ ಯಾಕಪ್ಪ ಅಂತೇಳಿ. ಅದಕ್ಕೆ ಗೊತ್ತಾಗಲ್ಲ ಸ್ವಲ್ಪ ಲೆಕ್ಕ ಬುಕ್ಕು ಅಂಥದ್ದೆಲ್ಲ ಗೊತ್ತಾಗಲ್ಲ. ಹ್ಞೂ, ನಾನು ಹೆಸ್ರಿಗೆ ಮಾಡಿಸ್ಕೊಂಬಕ್ಕೂ ಅಯ್ಯಪ್ಪನ ಹೆಸ್ರಿಗೆ ಮಾಡೋಕ್ಕಂತ ಹೇಳಿ ಹೇಳಿ ಕರ್ಕೊಂಡು ಹೋಗ್ತೀನಿ, ಸುಮ್ಮನಿರು. ಹ್ಞೂ, ಹೇಳಿ ಕರ್ಕೊಂಡೋಗಿ ಏನೋ ಒಂದು ಮಾಡ್ತೀನಿ, ನಿನ್ನ ತಲೆ ಕೆಡಿಸ್ಕೊಬೇಡ. ಹಂಗೆ ಮಾಡಿಸ್ಕೊಂಬ ಜವಾಬ್ದಾರಿ ನಂದು. ಮಾರಿ ಈಟ ಓಟ ಹೊಲ ಮಾರಿ ನಿನಗೆ ಸಾಲ ತೀರಿಸ್ತೀನಿ ನಾನು, ನಿನ್ನ ತಲೆ ಕೆಡಿಸ್ಕೋಬೇಡ. ಹ್ಞೂ, ನಿಮ್ಮ ಮಾಮ್ಗೆ ಹೇಳ್ತೀನಿ ನಾನು ಎಲ್ಲಾನ, ಸರಿನಾ? ನೀನು ಆಮೇಲೆ ಎಲ್ಲಿ ಮಾತಾಡ್ಬಿಡ್ತೀಯೋ ಅಂತ ಅನ್ಕಂಡೆ. ನಿನ್ನ ತಮ್ಮ ಚೆನ್ನಾಗಿದ್ದಾನೆ ಅಂತ. ಹ್ಞೂ, ಚೆನ್ನಾಗಿದ್ದಾನಪ್ಪ, ಇವಾಗ ಚೆನ್ನಾಗಿ ದುಡಿತಾನೆ ಅಂತ ಹೇಳಿದ್ದೀನಿ ನಾನು. ಏನು ಮಾಡೋಣ, ನನ್ನ ತಮ್ಮ ಹಿಂಗೊಟ್ಟು ಸಾಲ ಮಾಡ್ಕೊಳವನೆ ಅಂದರೆ ನಮ್ಗೊಟ್ಟು ಮರ್ಯಾದಿಲ್ದಂಗೆ ಆಗುತ್ತೆ ಅಂತೇಳಿ ನಾನು ಯಾರ ತಾಗ ಯಾತು ಹೇಳಿಲ್ಲ. ಹ್ಞೂ, ಯಾರ ತಾಗ ಯಾತು ಹೇಳಿಲ್ಲ. ಅದಕ್ಕೆ ನಡೆದಿಲ್ದಕ್ಕೋಸ್ಕರ ಬಂದು ನೋಡು, ಇವಾಗ ಹಿಂಗೆ ಇಷ್ಟು ದಿವಸ ಓದೋಳಿಗಳಪ್ಪ ಈಗ ಬಂದ್ಲು ಅಂತಾರೆಲ್ಲ. ಅದಕ್ಕೆ ಇವಾಗ ಯಾತ ನಡೀತಿಲ್ದಕ್ಕೋಸ್ಕರ ಬಂದು ಸೇರ್ಕೊಂಡು. ಮೊದಲು ನಂಗಾಗಿದ್ರೆ ನಮ್ಮದು ತವ್ರ ಮನೆಯಾಗೆಲ್ಲ ನಾವೆಲ್ಲ ಸೆನಕ್ಕಿದ್ರೆ ನಾನು ಯಾಕೆ ಬರ್ತಿದ್ನಿ ಅವಳು ಅಲ್ವೇ? ಏನು ಮಾಡೋಣ, ಈ ಅಪ್ಕೊನು ಪಾಪ ನೋಡ್ಕೊಂಬರಿಲ್ಲ, ಅದಕ್ಕೆ ಅತ್ತ ಹೆಂಗೋನು ಗೊತ್ತಾಗಲ್ವಲ್ಲ, ಎಲ್ಲ ನಾನೇ ವ್ಯವಹಾರ ಮಾಡ್ಕೊಂಡಂತಾಗ ನಾನೇ ಹೆಂಗ ಇರ್ತೀನಿ. ಹ್ಞೂ, ಅಷ್ಟೇನೆ.
ಅಲ್ಲ, ನಾನೇನು ಕೊಡ್ತೀನಿ ಇವತ್ತು ನನಗೆ ಯಪ್ಪ, ನನಗಿಬ್ಬರು ಮಕ್ಳು ಕರ್ಕೊಂಡು ಹೆಂಡ್ತಿನ ಬಿಟ್ಟು ನನಗೆ ಎಲ್ಲಿಗೆ ಹೋಗೋಣಪ್ಪ ಅನ್ನಿಸ್ಬಿಟ್ಟೈತೆ ನಿಜವಾಗ್ಲೂ. ಅಷ್ಟು ಬೇಜಾರಾಗ್ಬಿಟ್ಟೈತೆ ಕಣೆ ಅಕ್ಕ ಮನಸ್ಸಿಗೆ. ಸಾಲದಾರ ಕಾಟ ತುಂಬ ಜಾಸ್ತಿ ಆಗ್ಬಿಟ್ಟೈತೆ. ಹಾಂ, ಎಷ್ಟೊತ್ತಿಗೆ ಕೊಡ್ತೀಯಾ ಎಷ್ಟೊತ್ತಿಗೆ ಕೊಡ್ತೀಯಾ ಅಂತಾರೆ.
ಹ್ಞೂ, ಇವನ್ ತಮ್ಮ ಸಾಲ ಮಾಡ್ಕೊಂಡವನಂತೆ, ಅದಕ್ಕಾಗಿನ ಈ ಲೌಡಿ ಇಲ್ಲಿ ಬಂದು ಸೇರ್ಕೊಂಡಿರೋದು. ತವ್ರ ಮನೆ ಏನು ನಡೆದಿಲ್ಲದಕ್ಕೆ ಇಂಥ ಅವತಾರಗಳು ಆಡ್ತಾ ಇದ್ದಾಳೆ. ಹ್ಞೂ, ಸಿಕ್ಕಾಕೊಂಡ್ಲು ಸಿಕ್ಕಾಕೊಂಡ್ಲು ನನ್ನ ಕೈಗೆ. ನಾನು ಏನಾನ ಸಿಗಲಿ ಅಂತ ಕಾಯ್ತಾ ಇದ್ದೆ. ಹ್ಞೂ, ಸಿಗಲಿ ಸಿಗಲಿ ಅಂತ ಕಾಯ್ತಿದ್ದೆ, ಸಿಕ್ಕಿಬಿದ್ಲು ಸಿಕ್ಕಿಬಿದ್ಲು ಈಗ. ಹ್ಞೂ, ಈಗಿರೋದು ಈಗ ಈ ದಿನ ಅಲ್ಲ, ಈಗ ಈಗ ಆಟ ಸ್ಟಾರ್ಟ್ ಆಗೋದು. ಲೌಡಿ ಸಿಗೆ ಬಿದ್ದ ಅದಕ್ಕೆ ಬಂದವಳು. ಈ ದಿನ ಬರ್ದಿಲ್ದಳು, ಅದಕ್ಕೆ ಈಗ ಬಂದವಳು. ಏನು ನಡೆದಂಗೆ ಆತಲ್ಲ, ಕೈಯ ಬಾಯ ದುಡ್ಡು ಇಲ್ದಂಗೆ ಆತಲ್ಲ, ಅದಕ್ಕೆ ಬಂದು ಸೇರ್ಕೊಂಡವಳೆ ಲೌಡಿ. ಹ್ಞೂ, ತಡಿ ಏ ತಡಿಯೇ ತಡಿಯ, ಮಾಡ್ತೀನಿ ನಾನು ಎಲ್ಲ. ನಾನು ಹಿಂಗೇನೆ ನಿಮ್ಮ ಮಾಮನ್ನ ಚೆನ್ನಾಗಿ ನೋಡ್ಕೊಂಬದು ಹೆಂಗೊತ್ಲಾಗೆ ನಾನು ನಂಬಿಸ್ಬಿಟ್ಟಿದ್ದೀನಿ. ಏನು ಮಾಡೋಣ, ಸ್ವಲ್ಪ ಆಸ್ತಿ ಎಲ್ಲನ ಮಾರೋಣ ಅಂತ. ಒಂದು ಅರ್ಧ ಮಾರಿರತ್ಲಾಗ ನಿನ್ನ ಸಾಲ ಅಂತ ಇರುತ್ತೆ, ನಾವು ಈಟ ಒಟ್ಟೆ ದುಡ್ಡು ಇಕ್ಕೋಬೋದು ಅಂತ ಹೇಳಿ. ಗೊತ್ತಾಗಲ್ಲ, ಚೆನ್ನಾಗಿ ದುಡಿತೈತೆ ಹಂಗನ, ಚೆನ್ನಾಗಿ ದುಡಿತೈತೆ, ದುಡ್ಡು ಮಾಡ್ಕೊಂಡಿರೋಣ, ನಿಮ್ಗೂ ಈಟ ಒಟ್ಟ ನೋಡ್ಕೊಂತೀನಿ. ಹ್ಞೂ, ನೀವು ಚೆನ್ನಾಗಿರಿ ಹೆಂಗನ. ಏನು ಮಾಡೋಣ ಅಂತ. ನಿಮ್ಮ ಮಾಮನ ಆಸ್ತಿ ಇರೋದ್ಕಂತೂ ಪರವಿಲ್ಲ ನೋಡು. ಅವಾಗ ಇಲ್ಲೇ ಬಿಟ್ಟು ಅದೇ ಹೋಗಿದ್ದೆ. ಹ್ಞೂ, ನೀವು ಆಸ್ತಿ ಇರೋಣ ಸುಮ್ಮನೆ ಕಂಡಾರ್ ಪಾಲಾಗೋದು ನೋಡಿ. ಹಂಗೆ ಇವತ್ತು ಇರೋದಕ್ಕೆ ಬರೋದಕ್ಕೆ ಇವತ್ತು ಹಂಗೆ ನಮ್ಗೆ ಆಸ್ತಿನಾದರೂ ಆಯ್ತಾ?
ಅದೇ ಮತ್ತೆ. ಹ್ಞೂ, ಸುಮ್ಮನೆ ಕಂಡರ್ ಪಾಲಾಗೋದು. ಹ್ಞೂ, ಸರಿ ಆಯ್ತು, ನಾನು ಹೋಗ್ತೀನಿ. ಆದಷ್ಟು ಬೇಗ ಕೆಲಸ ಮಾಡಿ ನನ್ನ ಸಾಲ ತೀರಿಸ್ಕೊಡಮ್ಮ. ಹೆಂಗ ನೀನು ಇರೋದಕ್ಕೇ ನಾನು ಇದ್ದೀನಿ, ಇಲ್ಲಾಂದ್ರೆ ನಾನು ಇಷ್ಟೊತ್ತಿಗೆ ಏನು ಆಗ್ತಿದ್ನೋ. ನೀನು ಹಿಂಗೆ ಹೇಳಿರೋದಕ್ಕೆ ನಾನು ಇದ್ದೀನಿ, ನನ್ನ ಕೈಲಂತೂ ಆಗಲ್ಲ ಸಾಲ ತೀರ್ಸೋಕ್ಕೆ.
ಸರಿ ಆಯ್ತು ಹೇಳು, ನಾನೆಲ್ಲನ ನಿಮ್ಮ ಅಮ್ಮತ ಮಾತಾಡಿ ಮಾರಿ ಹೇಳಿದ್ದೀನಿ ನಾನೇನೆ. ಏನಾನ ಮಾಡೋಣ ಕಣಪ್ಪ ನನ್ನ ಬಿಸ್ನೆಸ್ ಅಂತ ಹೇಳಿ ಹೇಳಿದ್ದೀನಿ. ನೋಡೋಣ, ಮಾತಾಡಿ ಅದೆಲ್ಲ ನಾ ಮಾರ್ತೀನಿ, ನೀನೇನು ತಲೆ ಕೆಡಿಸ್ಕೊಬೇಡ, ಒಟ್ಟಿನಲ್ಲಿ ಧೈರ್ಯವಾಗಿರು. ಹ್ಞೂ, ನಡಿ, ಬಸ್ ಬರ್ತೈತೆ, ನಾವು ಹೋಗ್ಮಂತೆ. ಹುಡುಗರು ಇದಾವ ಕಣ, ಹುಡುಗರ ಮಕ ನೋಡ್ಕೊಂಡು ನೀನು ಸುಮ್ಮನೆ ಧೈರ್ಯವಾಗಿರೋದ್ ಕಲಿ. ಸರಿ, ನೀ ಮಾರಿ ಕೊಡ್ತೀನಿ ನಾನೆಲ್ಲನ. ಹ್ಞೂ, ಒಂದು 15 ಲಕ್ಷ ತಾನೇ? 15 16 ಲಕ್ಷ ಐತೇನೋ ಅಲ್ವೇ ಸಾಲ?
18 ಲಕ್ಷ ಐತಿ. ಹ್ಞೂ, ಅದನ್ನು ತೀರಿಸ್ಕೋಬೇಕು, ಏನು ಮಾಡ್ತಿ. ಹ್ಞೂ, ಥು, ಏನು ಮಾಡಬೇಕು ಏನೋ ಒಂದು ಗೊತ್ತಾಗ್ತಾಯಿಲ್ಲ. ಅದಕ್ಕಾಗಿ ನನಗೆ ತುಂಬ ಟೆನ್ಷನ್ ಆದಂಗೆ ಆಗ್ತೈತೆ. ಹ್ಞೂ, 18 ಲಕ್ಷ ಇರೋದ್ರಿಂದನ 15 ಲಕ್ಷ ಕೊಡಿ, ನಾನು 3 ಲಕ್ಷ ಇದ್ರೂ ಇರಲಿ, ನಾನೇ ದುಡ್ಡು ತೀರಿಸ್ತೀನಿ, ಒಂದು 15 ಲಕ್ಷ ಕೊಡು.
ಸರಿ ಆಯ್ತು, ಹೇಳ್ಕೊಡ್ತೀನಿ. ನಾನು ಮನೇನೂ ಇಲ್ಲಿ ಊರಾಗ ಒಂದು ಮನೆ ಇತ್ತು, ಅದನ್ನು ಮಾರೋಣ ಅಂತ ಅನ್ಕೊಂಡಿದ್ದೆ. ಏನು ಮಾಡ್ತೀನಿ, ಅದು ಅವಳು ನಮ್ಗೆ ಅಸ್ಲಿ ಹೆಸ್ರಿಗೆ ಐತೆ, ಅವಳು ಮಾರಲ್ಲ ಅಂತಿ. ಅದನ್ನ ಮಾರಿರು ಕೊಡ್ತಾರೆ ಇವಾಗ ಊರಾಗ್ಳದಲ್ಲ, ಒಂದು 7-8 ಲಕ್ಷನಾದರೂ ಕೊಡ್ತಾರೆ ಅದನ್ನ ಮಾರಿರಿ. ಇವಾಗ ಮನೇನೂ ಚೆನ್ನಾಗೈತೆ, ಒಳ್ಳೆ ದೊಡ್ಡ ಮನೆ ಚೆನ್ನಾಗೈತೆ, ಕೊಡ್ತಾರೆ. ಏನು ಮಾಡ್ತೀಯ, ಅದನ್ನು ನಾನು ಕಣ್ಣು ಹಾಕಿದ್ನಪ್ಪ, ಏನು ಮಾಡ್ತೀಯ, ಅದಕ್ಕೆ ಸಿಗಲಿಲ್ಲ ನಮ್ಮ ಕೈಗೆ. ಅದು ಕರ್ದ ನಾನು ಸುಮ್ಮನೆ ಅದು ಏನು ಮಾಡೋಣ ಅನ್ನಿಸ್ತೈತೆ ನನಗೆ. ಏಕೋ ಕಂಡ್ರು ನಿನ್ಕಂಡ್ರು ನಿಂದೆ ಚಿಂತೆ. ನಿಮ್ಮ ಮಾಮಲ್ಗೂ ಏನು ಯೋಚನೆ ಮಾಡ್ತೀಯ ಅಂಬುತ್ತೆ, ಏನು ಯೋಚನೆ ಮಾಡೋಣಪ್ಪ, ಏನೂ ಇಲ್ಲ ಅಂತೀನಿ. ನಾನು ಯಾತಿ ಹೇಳ್ಕೊಂಬಕ್ಕೆ ಹೋಗಿಲ್ಲ, ನನ್ನ ತಮ್ಮ ಸಾಲ ಮಾಡ್ಕೊಳವನೇ ಅಂತೇಳಿ ಆತಿ ಹೇಳ್ಕೊಂಬಕ್ಕೆ ಹೋಗಿಲ್ಲ. ತಿರ್ಸಾದ್ರ ತಕ್ಕಂತಾರೆ ನನ್ನ ಅಂತೇಳಿ ನಾನು ಯಾತಿ ಹೇಳಿಲ್ಲ. ನೋಡಿದ್ರಲ್ಲ ವೀಕ್ಷಕರೇ, ಈ ಚಿನ್ನಮ್ಮ ಎಷ್ಟು ನಾಟಕ ಆಡತಾ ಇದ್ದಾಳೆ ಅಂತ ಹೇಳಿ. ಅಲ್ಲ ನೋಡು, ತಮ್ಮನ ಸಾಲ ತೀರ್ಸಕ್ಕಾಗಿ ನಾ ಬಂದು ಇಲ್ಲಿ ಸೇರ್ಕೊಂಡು ನನಗೇನೆ ಇದು ಮಾಡಕ್ಕೆ ಬರ್ತಾಳೆ ನೋಡ್ರಿ. ನಾನು ಇಷ್ಟು ದಿನ ನೋಡ್ಕೊಂಡು, ನಾನು ಇಷ್ಟು ದಿನ ಎಲ್ಲನ ಜವಾಬ್ದಾರಿಯಿಂದ ನೋಡ್ಕೊಂಡಿದ್ದಕ್ಕೆ ಇವತ್ತೆಂಥ ಕೆಲಸ ಮಾಡ್ತಾ ಇದ್ದಾಳೆ. ನಾನು ಬಿಡೋದಿಲ್ಲ ನಮ್ಮ ಗಿಣಿಗೆ. ಯಾವುದೇ ಕಾರಣಕ್ಕೂ ನಾನು ಬೈದೇನೆ ಅಂದ್ರೆ ನಾನು ಅವ್ನಿಗೆ ಅನ್ಯಾಯ ಆಗಕ್ಕೆ ಬಿಡಲ್ಲ. ಆಸ್ತಿ ಮಾರಕ್ಕಾಗಿನ, ತಮ್ಮನ ಸಾಲ ತೀರ್ಸಕ್ಕಾಗಿನ ನಾಟಕ ಆಡ್ತಾ ಇದ್ದಾಳೆ ಇವಳು. ಯಾಕಂದರೆ ಅವನು ಯಾತನ ಎಲ್ಲ ಸಾಲ ಮಾಡ್ಕೊಳ್ಳೋಣಂತ 18 ಲಕ್ಷ, ಅದಕ್ಕಾಗಿನ. ಇವಳು ಬಂಡವಾಳ ಬಯಲು ಮಾಡೇ ಮಾಡ್ತೀನಿ ನಾನು ನಮ್ಮ ಗಿಣಿರಾಜಂತಾಗಿ. ನಾನು ಬಿಡೋದಿಲ್ಲ. ನಮ್ಮ ಗಿಣಿರಾಜ ಏನೇ ಅಂದ್ರೆ ಏನೇ ಮಾಡಿದ್ರು ನನಗೆ ಇಷ್ಟ ನೀನು. ಯಾರು ಏನು ಹೇಳಿದ್ರು ನನ್ನ ತಲೆ ಕೆಡಿಸ್ಕೊಂಬಲ್ಲ ಅಷ್ಟೇ. ನೋಡಿ ಹೇಳ್ತೀನಿ ಸರಿಯಾಗಿ. ಹೆಂಗೆ ಮಾಡೋದನ್ನು ನೋಡು ಅಂತ ಹೇಳಿ ಹೇಳ ಹೇಳ್ತೀನಿ ನೋಡಿ ಬೇಕಾರೆ. ನಾನೇನು ಸುಮ್ಮನಿರ ಅಂತವಳಲ್ಲ. ಇವಳು ಬಂಡವಾಳ ಬಯಲು ಮಾಡೇ ಮಾಡ್ತೀನಿ, ನೋಡ್ತಾ ಇರ್ರಿ. ನೀನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.